ಸಾಧ್ಯತೆ ಇಲ್ಲ. ನಮ್ಮ ನಾಯಕತ್ವದಲ್ಲಿ ಒಂದು ವಿಶಿಷ್ಟವಾದ ಸಾಮರ್ಥ್ಯವನ್ನ, ವಿಶಿಷ್ಟವಾದ ಬಲವನ್ನ, ವಿಶಿಷ್ಟವಾದ ಗುರಿಯ ಮೂಲಕ ಹೆಜ್ಜೆ ಹಾಕಿದಾಗ ಮಾತ್ರ ನಾವು ನಾಯಕರಾಗ್ತೇವೆ. ಅಂತಹ ನಾಯಕತ್ವದ ಅದ್ಭುತವಾದ ವ್ಯಕ್ತಿ ಮತ್ತು ಶಕ್ತಿ ಬಂಗ್ಲೆ ಮಲ್ಲಿಕಾರ್ಜುನ್ ಸರ್ ಅವರು. ಜೋರಾಗಿ ಚಪ್ಪಾಳೆಯಿಂದ ತಟ್ಟಿ ಅವರು ಒಂದೆರಡು ಮಾತನ್ನು ಹೇಳ್ಬೇಕಂತ ನಾನಿಲ್ಲಿ ಕೇಳ್ಕೊಳ್ತೇನೆ.
ವೇದಿಕೆ ಮೇಲಿರುವಂತಹ ಗಣ್ಯಮಾನ್ಯರುಗಳಿಗೆ ನಮನಿಸುತ್ತಾ, ಇನ್ನು ಸಂಜೆಯ ನಿಜವಾದಂಥ ಒಂದು ಅರ್ಥಪೂರ್ಣವಾದಂಥ ಕಾರ್ಯಕ್ರಮ ಇನ್ನೂ ಪ್ರಾರಂಭವಾಗಿಲ್ಲ. ಇದು ನಡೀತಿರೋದು ಕೇವಲ ವಿಚಾರ ಸಂಕಿರಣಕ್ಕೆ ಸೀಮಿತ ಈ ಒಂದು ಕಾರ್ಯಕ್ರಮ. ನನ್ನ ಒಂದು ಎರಡು ಮಾತುಗಳ ನಂತರ ಸಂವಾದ ಒಂದು ಹತ್ತು ನಿಮಿಷದ ನಂತರ ಒಂದು ಟೀ ಬ್ರೇಕ್ಗೆ ಏನು ಕೊಡ್ತೀನಿ, ಟೀ ಬ್ರೇಕ್ ನಂತರ ಸಮಾರೋಪ, ರಾಜ್ಯ ಪ್ರಶಸ್ತಿ ಪ್ರದಾನ ಹಾಗೂ ಪ್ರಮುಖ ಘಟ್ಟ ಇವತ್ತು ನಾಡಿನ ನಮ್ಮ ಹೆಮ್ಮೆಯ ಪತ್ರಿಕೆ ಕನ್ನಡಪ್ರಭ ದಿನಪತ್ರಿಕೆಯಲ್ಲಿ ತನ್ನ ಜೀವಮಾನ ಕಳೆದು ಇಪ್ಪತ್ತೇಳು ವರ್ಷಗಳ ಕಾಲ ಡೆಸ್ಕಲ್ಲಿ ವರ್ಕ್ ಮಾಡಿದಂತಹ ನಮ್ಮ ಜಗಳೂರು ಲಕ್ಷ್ಮಣರಾವ್ ಅವರು ನಿಜಕ್ಕೂ ಒಂದು ಮೇರು ಪರ್ವತ ನಮ್ಮ ಕರ್ನಾಟಕದ ಪತ್ರಿಕೋದ್ಯಮದಲ್ಲಿ. ಇಂತಹ ಒಬ್ಬ ಮೇರು ಪರ್ವತವನ್ನ ಅನೇಕ ಸಂಘಟನೆಗಳು ಹಗಲು ರಾತ್ರಿ ದುಡಿಸ್ಕೊಂಡಿದ್ದಾರೆ. ಅವರು ಯಾವುದೇ ಫಲಾಪೇಕ್ಷೆ ಇಲ್ಲದೇ ಆ ಒಂದು ಹಂತಕ್ಕೆ ಅವರೆಲ್ಲ ನಿಜವಾಗಿಯೂ ನಿಸ್ವಾರ್ಥವಾಗಿ ಸಂಘಟನೆಗಳಿಗೂ ದುಡಿದಿದ್ದಾರೆ. ಇಂಥ ವ್ಯಕ್ತಿಗೆ ಇವತ್ತು ಅವರ ಮಾಲೀಕರು ಮೊದಲು ಮಾಡಿ ಅವ್ರನ್ನೊಂದೇ ಹೇಳ್ತಾ ಇಲ್ಲ, ಇವತ್ತು ಬಹಳಷ್ಟು ನಮ್ಮ ವರದಿಗಾರರ ಸ್ಥಿತಿ ಹಂಗಿದೆ. ನಮ್ಮ ಮಾಲೀಕರು ನಮ್ಮನ್ನ ಈ ಕಬ್ಬು ಯಾವ ರೀತಿ ಆ ಮಿಷಿನಲ್ಲಿ ಆಗ್ಬಿಟ್ಟು ಕೊನೆ ಗಳಿಗೆವರೆಗೆ ಒಂದು ರಸ ಏನ್ ಬರುತ್ತೆ ಅಲ್ಲಿವರೆಗೆ ನಮ್ಮ ವರದಿಗಾರನ ದಿನಪತ್ರಿಕೆಯಲ್ಲಿ ದುಡಿಸ್ಕೊಳ್ತಾ ಇದ್ದಾರೆ. ನಾನು ಮಾಧ್ಯಮ ಪಟ್ಟಿಯಲ್ಲಿರೋಂಥ ಪತ್ರಿಕೆಗಳ ಬಗ್ಗೆ ಹೇಳ್ತಾ ಇದ್ದೀನಿ ವಿನಃ ಬೇರೆ ಪತ್ರಿಕೆಗಳು ಸ್ಥಿತಿ ಸಂಕಷ್ಟ ಇದ್ದಾವೆ. ಪತ್ರಿಕೆ ನಡೆಸೋದು ಅಷ್ಟು ಈಸಿ ಅಲ್ಲ. ಇವತ್ತು ಸರ್ಕಾರದಿಂದ ಲಕ್ಷಾಂತರ ರೂಪಾಯಿ ಪಡೆದೂ ಇವತ್ತು ನಿಜವಾಗಿ ವರದಿಗಾರ ಮಾಡ್ತಾರಂತ ದೊಡ್ಡ ದೊಡ್ಡ ಹಿರಿಯ ಪತ್ರಕರ್ತರು ಇವತ್ತು ಈ ಒಂದು ಇದರಿಂದ ವಂಚನೆಗೊಳಪಟ್ಟು ಅವರಿಗೆ ಯಾವುದೇ ಪೇ ಸ್ಲಿಪ್ ಇಲ್ದಾನೆ, ಇನ್ಸೂರೆನ್ಸ್ ಇಲ್ದಾನೆ, ಕಾರ್ಮಿಕ ಕಾನೂನುಗಳು ಅನುಷ್ಠಾನ ಇಲ್ದಾನೆ ಇವತ್ತು ಹೀನಾಯ ಸ್ಥಿತಿಯಲ್ಲಿ ಇರೋದ ಕಾರಣ ಇವತ್ತು ನಮ್ಮ ಸರ್ಕಾರದ ವತಿಯಿಂದ ಕೇವಲ ಇನ್ನೂರು ಜನ ಮಾತ್ರ ಮಾಶಾಸನ ಪಡೀತಾ ಇದ್ದಾರೆ. ಇದು ಬಹಳಷ್ಟು ನೋವಿನ ವಿಚಾರ ಈ ಸಂದರ್ಭದಲ್ಲಿ ಹೇಳಕ್ ನಾನು ಇಷ್ಟಪಡ್ತೀನಿ. ಆ ಒಂದು ಸಾಲಿನಲ್ಲಿ ಅನೇಕ ದಿಗ್ಗಜರಿದ್ದಾರೆ ಪತ್ರಕ. ಆ ಒಂದು ಸಾಲಿನಲ್ಲಿ ನಮ್ಮ ನಮ್ಮ ನಿಮ್ಮೆಲ್ಲರ ಆತ್ಮೀಯ ನಮ್ಮ ಜಗಳೂರು ಲಕ್ಷ್ಮಣರಾವ್ ಇದ್ದಾರೆ. ಇವತ್ತು ಗೋಕಾಕ್ ಚಳವಳಿ ಪ್ರಾರಂಭ ಮಾಡಿದ ಐವರು ಪ್ರಮುಖರಲ್ಲಿ ಇವತ್ತು ಜಗಳೂರಾಯರು ಅದರಲ್ಲಿ ಒಬ್ಬರು ಅನ್ನೋಕ್ಕೆ ನಾನು ಇಷ್ಟಪಡ್ತಾ ಇದ್ದೀನಿ.
ಅಂಥವ್ರನ್ನ ಇವತ್ತು ನಾಡು ಗುರುತಿಸ್ತಾ ಇರೋದು ನಿಜಕ್ಕೂ ಒಂದು ವಿಷಾದನೀಯದ ಸಂಗತಿ ಅಂತ ಹೇಳ್ಕೊಂಡ್ಬಿಟ್ಟು ಈ ಒಂದು ವಿಚಾರನೆಲ್ಲ ನಾನು ಮನಗಂಡು ಇವತ್ತು ಅವರಿಗೆ ಒಂದು ದೊಡ್ಡ ಮಟ್ಟದ ಅಭಿನಂದನಾ ಗ್ರಂಥ ಬರಲೇಬೇಕಂದ್ಬಿಟ್ಟು ಒಂದು ನಾನು ಸಂಕಲ್ಪ ತೊಟ್ಟೆ. ಇದ್ರ ಜೊತೆಗೆ ಅವರ ಭಾವನಾತ್ಮಕವಾಗಿ ವಯಸ್ಸಿಗೆ ಬಂದಂತ ಮಗನ, ಮದುವೆ ಆಗಿದ್ದ ಮಗ ಇಪ್ಪತ್ತೆಂಟು ವರ್ಷ ಇಪ್ಪತ್ತೆಂಟು ದೇಶಗಳು ನೋಡ್ಬೇಕಂದ್ಬಿಟ್ಟು ಅವ್ರು ಇಂಜಿನಿಯರ್ ಆದಂತ ಸಂದರ್ಭದಲ್ಲಿ ಇಪ್ಪತ್ತೇಳು ದೇಶ ತಿರುಗಿದ ನಂತರ ಇಪ್ಪತ್ತೆಂಟನೇ ದೇಶಕ್ಕೆ, ಕೊನೆಯ ದೇಶಕ್ಕೆ ಹೋದಂತ ಸಂದರ್ಭದಲ್ಲಿ ಆ ಸಮುದ್ರದಲ್ಲಿ, ಆ ದಡದ ತೀರದಲ್ಲಿ ಏನೋ ಸ್ನಾನ ಮಾಡ್ಬೇಕನ್ನೋ ಹೋದಲ್ಲಿ ಆ ಒಂದು ಅಲೆಗಳಿಗೆ ಕೊಚ್ಚಿಕೊಂಡು ಹೋದಂತ ಸಂದರ್ಭದಲ್ಲಿ ಅವರ ಸ್ಥಿತಿ ಯಾವ ನನ್ನ ವಿರೋಧಿಗಳಿಗೂ ವಯಸ್ಸಿಗೆ ಬಂದ ಮಗಂತ ಕಳ್ಕೊಂಡಂತ ಒಂದು ಸ್ಥಿತಿ ಬರಬಾರ್ದಂತ ಈ ನೋವಿನಿಂದ ನಾನು ಮನಗಂಡು ಆ ತಂದೆಯ ಸ್ಥಾನ ತುಂಬುವುದಕ್ಕಾಗಿ ಅವರಿಗೆ ಮಾತು ಕೊಟ್ಟಿದ್ದೀನಿ. ನಾನು ನಿಮ್ಮ ಮಗನಾಗಿ ಇರ್ತೀನಿ ಅಂತ ಅವರಿಗೆ ನಡ್ಕೊಂಡಿದ್ದೀನಿ, ಅದೇ ರೀತಿ ನಾನು ಕೊನೆಯವರೆಗೆ ಇರ್ತೀನಿ ಅಂತ ಹೇಳಿ. ಇದ್ರ ಜೊತೆಗೆ ಇನ್ನೊಂದು ಪ್ರಮುಖ ಅಂಶ ನಿಮ್ ಗಮನಕ್ಕೆ ತರ್ತಾ ಇದ್ದೀನಿ. ಇವತ್ತು ನಾನು ನನಗೆ ಪ್ರಚಾರ ಬೇಕು, ಇಲ್ಲ ಯಾವುದೋ ದುಡ್ಡಿನಿಂದ ಬೇಕು ಅಂತ ನಾನು ಈ ಸಂಘಟನೆ ಕಟ್ಟಿಲ್ಲ, ಈ ಕಾರ್ಯಕ್ರಮ ಮಾಡ್ತೀನಿ. ನನಗೆ ಇದು ಯಾವುದೂ ಅವಶ್ಯಕತೆ ಇಲ್ಲ. ಜೀವನದಲ್ಲಿ ನೆಮ್ಮದಿ ಬೇಕು, ನಾಲ್ಕು ಒಳ್ಳೆ ಕೆಲಸ ಬೇಕು, ನಾಲ್ಕು ಜನ ನಮ್ಮ ಪತ್ರಕರ್ತರ ಮೊಗದಲ್ಲಿ ಅವರ ಕುಟುಂಬದಲ್ಲಿ ಸಂತೋಷ ಮಾಡಿದಾಗೆ ನಿಜವಾದ ನನ್ನ ಜೀವನ ಸಾರ್ಥಕ, ನನ್ನ ಈ ಒಂದು ಜೀವನ ಅಂದ್ಕೊಂಡ್ಬಿಟ್ಟು ನಾನು ಪಣ ತೊಟ್ಕೊಂಡ್ಬಿಟ್ಟು ಹೊರಟಿದ್ದೀನಿ. ಇವತ್ತು ನೋಡಿ, ನಮ್ಮ ಮಾಜಿ ಮಂತ್ರಿಗಳು ನಮ್ಮ ಮುಂದೆ ಇಲ್ಲಿ ಕೂತಿದ್ದಾರೆ, ರಾಮಚಂದ್ರ ಗೌಡ್. ತಾವೆಲ್ಲ ಕೇಳಿದ್ರೆ ಹಿಂದೆ ಬಿಜೆಪಿನಲ್ಲಿ ಪವರ್ಫುಲ್ ಇರೋಂಥ ಮಿನಿಸ್ಟ್ರು, ತಮ್ಮದೇ ಆದಂಥ ಛಾಪು ಮೂಡಿಸಿ ಎಲ್ಲರ ಅನುರಾಗ ಪಡೆದ್ಬಿಟ್ಟು ಒಬ್ಬ ಸಿಂಪ್ಲಿಸಿಟಿ, ಒಬ್ಬ ಮಿನಿಸ್ಟ್ರು ಏನಾದ್ರೂ ನಾನು ನೋಡಿದ್ರೆ ಇವತ್ತು ರಾಮಚಂದ್ರ ಗೌಡರು ಸಾಮಾನ್ಯರಲ್ಲಿ ಸಹ ಇಲ್ಲಿ ಕೂತಿದ್ದಾರೆ. ಇಂಥ ದಿಗ್ಗಜರೆಲ್ಲ ನಮ್ಮ ಕಾರ್ಯಕ್ರಮಕ್ಕೆ ಬಂದು ಇವತ್ತು ಜಗಳೂರು ಸಾಹೇಬ್ರನ್ನ ಆಶೀರ್ವಾದ ಮಾಡ್ಬೇಕು, ಈ ಕಾರ್ಯಕ್ರಮಕ್ಕೆ ಆಶೀರ್ವಾದ ಮಾಡ್ಬೇಕಂತ ಖುದ್ದಾಗಿ ಬಂದು ಕೂತಿದ್ದಾರೆ. ಅವರು ಇನ್ನೇನು ವೇದಿಕೆ ಕಾರ್ಯಕ್ರಮ ಪ್ರಾರಂಭ. ಇದೇ ರೀತಿಯಾಗಿ ನಮ್ಮ ರಾಮಾಚಾರ್ಯ ಸರ್ ಹಂಸಲೇಖ ಪತ್ರಿಕೆ ಎಡಿಟರ್ ಬಂದು ಅನೇಕ ಇವತ್ತು ನಮ್ಮ ಗುರುರಾಜ್ ಹೊಸಕೋಟೆ ಅವರು ನೋಡಿ, ಅವರನ್ನು ಈ ಕಾರ್ಯಕ್ರಮಕ್ಕೆ ಬಂದಿದ್ದಾರೆ. ಎಷ್ಟು ಲಕ್ಷ ಕೊಟ್ಟರು ಇಂಥ ಕಾರ್ಯಕ್ರಮ ಮಾಡಕ್ ಸಾಧ್ಯ ರೀ? ಇವತ್ತು ದುಡ್ಡು ನಾವು ಮಾಡ್ಬೋದು, ಇವತ್ತು ಬೇರೆ ಬೇರೆ ರೀತಿಯಿಂದ ನಾವು ಹೋಗ್ಬೋದು, ಬಟ್ ಇವತ್ತು ಏನಿಲ್ದಂತಾನೆ ಇಂಥ ದಿಗ್ಗಜರು ಬಂದ್ಬಿಟ್ಟು ಇವತ್ತು ನಮ್ಮ ಜಗಳೂರು ರಾಯರ ಪರವಾಗಿ ಒಂದು ಹಾಡನ್ನು ಕಟ್ಟಿದ್ದಾರೆ. ಆ ಹಾಡನ್ನು ನಿಮ್ ಮುಂದೆ ಒಬ್ಬ ಗುರುರಾಜ್ ಹೊಸಕೋಟೆ ನಿಮ್ ಮುಂದೆ ಬಂದು ಹಾಡಕ್ಕೂ ಒಂದು ತಯಾರಿ ನಡೆಸಿದ್ರು. ಇದ್ರ ಜೊತೆಗೆ ಇವತ್ತು ಮತ್ತೊಂದು ವಿಶೇಷ ನನಗೆ ಸಂತೋಷ ಏನಪ್ಪಾ ಅಂತಂತಂದ್ರೆ, ನಾನು ಇದೇ ಬೆಂಗಳೂರಲ್ಲಿ ಕೆ ಆರ್ ಸರ್ಕಲ್ ಅಲ್ಲಿ ಇರುವಂತ ಯು ವಿ ಸಿ ಕಾಲೇಜ್ನಲ್ಲಿ ನಾನು ಇಂಜಿನಿಯರಿಂಗ್ ಮಾಡಿದ್ದು. ನನ್ನ ಸಹಪಾಠಿಗಳು ಏನಿದ್ದಾರೆ ಇವತ್ತು ಈ ಕಾರ್ಯಕ್ರಮಕ್ಕೆ ಎಲ್ಲ ಬಂದು ಆ ಮೂಲೆಯಲ್ಲಿ ಕೂತಿದ್ದಾರೆ. ಎಲ್ಲ ಅತ್ಯುನ್ನತ ಪದವಿಯಲ್ಲಿದ್ದಾರೆ ಅವರೆಲ್ಲ. ಒಬ್ಬರು C C B C central crime branch ಅಲ್ಲಿ ಅಸಿಸ್ಟೆಂಟ್ ಕಮಿಷನರ್ ಆಫ್ ಪೊಲೀಸ್ ಆಗಿದ್ದಾರೆ. ನನ್ನ ಕ್ಲಾಸ್ ಒಂದೇ ರೂಮಲ್ಲಿ ಇದ್ದೀವಿ. ಒಬ್ಬರು ಟಿ ಎನ್ ಕೃಷ್ಣಮೂರ್ತಿ ಅಂತ ಅಡಿಷನಲ್ ಡಿಸ್ಟ್ರಿಕ್ಟ್ ಮ್ಯಾಜಿಸ್ಟ್ರೇಟ್ ಆಗಿ ಇವತ್ತು ಮುಖ್ಯಮಂತ್ರಿಗಳಿಗೆ ಸಿ ಎಂ ಜಾಯಿಂಟ್ ಸೆಕ್ರೆಟರಿ ಆಗಿ ವರ್ಕ್ ಮಾಡ್ತಿದ್ದಾರೆ. ಇನ್ನು ಕೆಲವು ಕಂಪನಿಯಲ್ಲಿ ಡೆಪ್ಟಿ ಡೈರೆಕ್ಟರ್, ಅಸಿಸ್ಟೆಂಟ್ ಡೈರೆಕ್ಟರ್, ಇನ್ನೂ ಉನ್ನತ ಹುದ್ದೆನಲ್ಲಿ ನನ್ನ ಸ್ನೇಹಿತರುಗಳೆಲ್ಲ ಕೂತಿದ್ದಾರೆ. ಅದು ನನಗೆ ಇವತ್ತು ಎಷ್ಟು ಕೊಟ್ರು ಬೆಲೆ ಕೊಟ್ಟರು ಸಿಗಲ್ಲ ಅಂತ ಸ್ನೇಹಿತರೆಲ್ಲ ಇವತ್ತು ಬೆಂಬಲವಾಗಿ ಇಲ್ಲಿ ಕೂತಿದ್ದಾರೆ.
ಇಂಥ ಒಂದು ಅರ್ಥಗರ್ಭಿತ ಕಾರ್ಯಕ್ರಮ ನೀವೆಲ್ಲ ಸಾಕ್ಷಿ ಆಗಿದ್ದೀರಿ. ನಿಜಕ್ಕೂ ಒಂದು ಅಷ್ಟಮಟ್ಟದಾಗಿ ನನಗೆ ಸಂತೋಷ ಆಗ್ತಾ ಇದೆ. ಇವತ್ತು ಜಗಳೂರಂತವ್ರಿಗೆ ಇವತ್ತು ಅರ್ಥಗರ್ಭಿತವಾಗಿ ಯಾರು ಇಲ್ದಾರೆ ಇವ್ರದೊಂದೇ ಅರ್ಥ. ಪ್ರತಿ ವರ್ಷ ಒಬ್ಬೊಬ್ಬ ಪತ್ರಕರ್ತರು ಹಿರಿಯರನ್ನ ಇಂಥವ್ರನ್ನ ಹುಡುಕ್ಬಿಟ್ಟು ಒಂದು ನಿಜವಾದ ಅರ್ಥದಲ್ಲಿ ಕಾರ್ಯಕ್ರಮ ಮಾಡ್ಲೇಬೇಕಂತ ಒಂದು ಏನ್ ನಾನು ಸಂಕಲ್ಪ ತೊಟ್ಟಿದ್ದೀನಿ, ಆ ಒಂದು ಇದಕ್ಕೆ ಬಹಳಷ್ಟು ನನಗೆ ಎಲ್ಲ ರೀತಿಯಿಂದ ಇದಾಗಿದೆ. ಇದ್ರ ಜೊತೆಗೆ ಮತ್ತೊಂದು ನಾನು ಪತ್ರಕರ್ತರಿಗೆ ನಿಮಗೆ ಹೇಳಕ್ ಇಷ್ಟಪಡ್ತಾ ಇದ್ದೀನಿ. ಪತ್ರಕರ್ತರಿಂದ ಪತ್ರಕರ್ತರಿಗಾಗಿ ಅಂತ ಒಂದು ಸ್ಕೀಮ್ ಅನ್ನೋದೇನಿದೆ, ಒಂದು ಒಂದು ಇದನ್ನ ಜಾರಿಗೊಳಿಸಕ್ಕೆ ನಾನು ಹೊರಟಿದ್ದೇನೆ. ಒಗ್ಗಟ್ಟಿನಲ್ಲಿ ಬಲವಿದೆ ಅನ್ನೋ ಒಂದು ಏನ್ ಕಾರಣ ಇದೆ, ಆ ಒಂದು ಇದರಲ್ಲಿ ಈಗ ಒಂದು ತಿಂಗಳ ಹಿಂದೆ ಕಾರ್ಯನಿರತ ಪತ್ರಕರ್ತರ ಚಾರಿಟಬಲ್ ಟ್ರಸ್ಟ್ ಅಂತ ಒಂದು ರಿಜಿಸ್ಟರ್ ಮಾಡಿದ್ದೀನಿ. ಅದರಲ್ಲಿ ಇವತ್ತು ಮೂರುವರೆ ಸಾವಿರ ನನ್ನ ಸದಸ್ಯರು ಏನಿದ್ದಾರೆ ರಾಜ್ಯದಲ್ಲಿ, ಅದರಲ್ಲಿ ಮುನ್ನೂರು ಜನ ಸೆಲೆಕ್ಟ್ ಮಾಡ್ತೀನಿ. ಅವ್ರನ್ನ ಕೇಳ್ತೀನಿ, ಅವ್ರನ್ನ ಮನವೊಲಿಸ್ತೀನಿ. ನನಗೆ ಬೇಕಾಗಿರೋದು ಹೆಚ್ಚು ಬೇಡ, ತಿಂಗಳಿಗೆ ನಿಜವಾಗಿ ಈ ಒಂದು ಸತ್ಕಾರ್ಯದಲ್ಲಿ ಭಾಗಿಯಾಗಂತ ಯಾರು ಇರ್ತಾರೆ ಅಂಥವ್ರನ್ನ ನಾನು ಮಾತಾಡಿ ಅವ್ರ ಎಸ್ ಅಂದ್ರೆ ಆ ಗ್ರೂಪಿಗೆ ಸೇರಿಸ್ಕೊಂಡು ಕೇವಲ ತಿಂಗಳಿಗೆ ನೂರು ರೂಪಾಯಿ, ಆ ನೂರು ರೂಪಾಯಿಯಿಂದ ಮುನ್ನೂರು ಜನ ಆಯ್ತಂದ್ರೆ ತಿಂಗಳಿಗೆ ಮೂವತ್ತು ಸಾವಿರ ಆಗುತ್ತೆ. ನನ್ನಂಥವ್ರು ಐನೂರು ರೂಪಾಯಿ ನಾನು ಏನು ಕೊಡ್ತೀನಿ, ನನ್ನಂಗೆ ಇಪ್ಪತ್ತು ಜನ ಕೊಡ್ತಾ ಇದ್ದಾರೆ. ಇಂಥವೆಲ್ಲ ಸೇರ್ಕೊಂಡ್ರೆ ಒಂದು ತಿಂಗಳಿಗೆ ಐವತ್ತು ಸಾವಿರ ಆಗುತ್ತೆ. ಆ ಐವತ್ತು ಸಾವಿರ ಬಂದಂತ ಇದರಲ್ಲಿ ವರ್ಷಕ್ಕೆ ಆರು ಲಕ್ಷ ಆಗುತ್ತೆ. ಕೇವಲ ಮುನ್ನೂರು ಜನ ನಾನು ಹೇಳ್ತಾ ಇದ್ದೀನಿ. ಆ ಬಂದಂತಹ ಹಣ ಏನಿದೆ ನನ್ನ ಪತ್ರಕರ್ತ ಮಿತ್ರರಿಗೆ, ಮರಣ ಹೊಂದಿದಂಥ ಪತ್ರಕರ್ತರ ಕುಟುಂಬಕ್ಕೆ, ಮಾರಣಾಂತಿಕ ಕಾಯಿಲೆ ಹೊಂದಿದಂಥ ನಮ್ಮ ಪತ್ರಕರ್ತರಿಗೆ, ಜೊತೆಗೆ ಅರವತ್ತೈದರಿಂದ ಎಪ್ಪತ್ತು ಪರ್ಸೆಂಟ್ ಆಕ್ಸಿಡೆಂಟ್ ಆದಂಥ ಪತ್ರಕರ್ತರಿಗೆ ಕೂಡಲೇ ರಿಲೀಫ್ ಆಗಂತ ವಿಚಾರಕ್ಕೆ ಇವತ್ತು ಚಾಲನೆ ಕೊಟ್ಟು ಅವರಿಗೆ ಇವತ್ತೇನ್ ಬಂದಿದ್ದಾರೆ ಹತ್ತು ಸಾವಿರ ಚೆಕ್ಗಳ ಕೊಡುವುದರ ಮುಖಾಂತರ ಈ ಕಾರ್ಯಕ್ರಮದಲ್ಲಿ ವಿದ್ಯುಕ್ತವಾಗಿ ಚಾಲನೆ ಕೊಟ್ಟು ಇನ್ನು ಮುಂದೆ ಅದು ನಿರಂತರವಾಗಿ ನಿಮ್ಮಿಂದ ಇರ್ತದಂತ ನಾನು ನಿಮಗೆ ಮಾತು ಕೊಡ್ತಾ ಇದ್ದೀನಿ. ಇಂಥ ಒಂದು ಇದಕ್ಕೆ ತಾವೆಲ್ಲ ಯಾವುದೋ ದೇವಸ್ಥಾನಕ್ಕೋ ಇಲ್ಲ ಯಾರೋ ಅನಾಥರಿಗೋ ಇನ್ನೊಬ್ಬರಿಗೋ ನಾವೇನು ದಾನ ಮಾಡೇ ಮಾಡ್ತೀವಿ. ಆ ಒಂದು ದಾನದ ರೂಪದಲ್ಲಿ ನಾವು ಪತ್ರಕರ್ತರು ಏನಾಗಿದ್ವಿ, ಆ ಒಂದು ನೂರು ರೂಪಾಯಿ ನಾವೊಂದು ಈ ಚಾರಿಟಬಲ್ ಟ್ರಸ್ಟಿಗೆ ಹಾಕೋದ್ರ ಮುಖಾಂತರ ನಮ್ಮ ಪತ್ರಕರ್ತರು ಏನಿದೆ, ನನಗಿರೋದು ಒಂದೇ ಜಾತಿ, ಅದು ಪತ್ರಕರ್ತರ ಜಾತಿ. ನನಗಿವತ್ತು ನಾನು ಕುರುಬ ಅಂತ ಹಾಲು ಮತ ಸಮಾಜದಲ್ಲಿ ಹುಟ್ಟಿದ್ರು ಇವತ್ತು ಯಾರಿಗೂ ನನ್ನ ಜಾತಿ ನಾನು ಹೇಳಕ್ ಹೋಗ್ತಾ ಇಲ್ಲ. ಇವತ್ತು ಸಿದ್ದರಾಮಯ್ಯ ಕುರುಬರು ಇದ್ರು ಒಂದು ದಿನ ನಾನು ಹೋಗ್ಬಿಟ್ಟು ನಾನು ನಿಮ್ಮ ಜಾತಿಯವರು ಇದ್ದೀವಿ, ನಾನು ರಾಜ್ಯಾಧ್ಯಕ್ಷನಂತ ಯಾವತ್ತೂ ನಾನು ಅವರು ಗೇಟು ಕಾದಿಲ್ಲ, ಅವ್ರ ಒಂದು ಆಫೀಸಿಗೂ ನನಗೆ ಹೋಗಕ್ಕೆ ನನಗಿದಿಲ್ಲ, ನನಗೆ ಅದ್ರ ಅವಶ್ಯಕತೆ ಇಲ್ಲ. ನನಗೆಲ್ಲ ಬಂಧು ಬಳಗ ರಕ್ತ ಸಂಬಂಧಿಗಳೆಲ್ಲ ಇಡೀ ರಾಜ್ಯದಲ್ಲಿರಂತ ನೀವು ಅಂತ ನಾನು ಎದೆ ತಟ್ಟಿ ಹೇಳ್ತೀನಿ ಇವತ್ತು.
ಇಂಥ ಒಂದು ಇದಕ್ಕೆ ಕಟ್ಟಿದಂತ ನಿಜವಾಗಿ ನಾವೆಲ್ಲ ಸೇರಿ ಒಂದು ಒಳ್ಳೆ ನಿಟ್ಟಿನಲ್ಲಿ ಇವತ್ತೇನು ಸ್ವಾತಂತ್ರ್ಯ ಬಂದಾಗಿಂದ ಏನ್ ನಮಗೆ ವಂಚನೆ ಆಗಿದೆ, ಮೂಲಭೂತ ಸೌಕರ್ಯ ಸಿಕ್ಕಿಲ್ಲ, ಆ ನಿಟ್ಟಿನಲ್ಲಿ ದೊಡ್ಡ ಮಟ್ಟದಾಗಿ ಇನ್ಮೇಲೆ ಇಲ್ಲಿವರೆಗೆ ಸಂಘಟನೆ ಆಯಿತು, ಇಲ್ಲಿವರೆಗೆ ಟ್ರಯಲ್ ಮುಗೀತು. ನಿಜವಾದ ಪಿಕ್ಚರ್ ಇವತ್ತು ವಾರ್ತಾ ಇಲಾಖೆಗಿರ್ಬೋದು, ಸರ್ಕಾರಕ್ಕಿರ್ಬೋದು, ಪತ್ರಿಕೆಯ ಮಾಲೀಕರುಗಳಿಗೆ ಇರ್ಬೋದು, ಇನ್ನು ಮೇಲೆ ನಿಜವಾದ ವಾರ್ ಸ್ಟಾರ್ಟ್ ಆಗ್ತಾ ಇದೆ. ಅದು ಎಂಥ ಪರಿಸ್ಥಿತಿ ಬರಲಿ, ನಿಮ್ಮಕ್ಕೋಸ್ಕರ ಎದೆ ತಟ್ಕೊಂಡ್ಬಿಟ್ಟು ನಿಮ್ಮಕ್ಕೋಸ್ಕರ ನಾನು ಪ್ರಾಣ ಕೊಡೋಕ್ಕೂ ಸಿದ್ಧನಿದ್ದೀನಂತ ಈ ಸಂದರ್ಭದಲ್ಲಿ ನಾನು ಪ್ರಮಾಣ ಮಾಡ್ತಾ ಇದ್ದೀನಿ. ಇಂದಿನಿಂದ ಏನಾಗ್ತಾ ಇದೆ, ತಾವೆಲ್ಲ ಧೈರ್ಯವಾಗಿರಿ. ಇನ್ನು ಬೇರೆ ಬೇರೆ ಸಂಘಟನೆಗಳು ನಮ್ಮವರಿಗೆ ಸಂಘಟನೆ ಮಾಡೋಕ್ಕೂ ಕೊಡ್ತೀವಿ. ಇವತ್ತು ನಮ್ಮ ಮಾಲ್ತೇಶ್ ಅರಸವರು ಕರ್ನಾಟಕ ಕಾರ್ಯನಿರತ ಪತ್ರಕರ್ತರ ಸಂಘದಲ್ಲಿ ಒಂದು ದೊಡ್ಡ ಹುದ್ದೆನಲ್ಲಿದ್ದಾರೆ. ಅವ್ರೊಂದು ಮೆಸೇಜ್ ತೋರಿಸಿದ್ರು ನನಗೆ. ಅವ್ರು ಏನ್ ಮಾಡಿದ್ರು, ನಮ್ಮ ಇದರಲ್ಲಿ ಬಂದು ಈ ಒಂದು ವಿಚಾರ ಭಾಗವಹಿಸಿದಾಗ, ನೀನ್ ನಮ್ಮ ಸಂಘಟನೆಯಲ್ಲಿ ಇದ್ದು ಹೆಂಗ್ ಹೋಗ್ತೀರಿ, ನೀವು ಇಂಥ ಇದನ್ನ ಮಾಡ್ತೀರಾ ಅಂತ ಅವ್ರಿಗೊಂದು ಮೆಸೇಜ್ ಹಾಕಿದ್ದಾರೆ ಶಿವಾನಂದ ತಗಡೂರು. ರೀ, ಒಂದು ಸಂಘಟನೆಗೆ ಸೇರಕ್ ಹೋಗ್ತಾ ಇಲ್ಲ ನಾನಲ್ಲಿ, ಒಂದು ವಿಚಾರ ಸಂಕೀರ್ಣಕ್ಕೆ, ವಿಚಾರ ಹಂಚ್ಕೊಳ್ಳಕ್ಕೆ, ಒಂದು ಸಮರ್ಥನೆ ಮಾಡಕ್ಕೆ, ಪತ್ರಕರ್ತರಿಗೆ ತಿಳಿ ಹೇಳಕ್ಕೆ, ನನ್ನಲ್ಲಿರೋ ನಾಲೆಜ್ಗೆ ಕೊಡಕ್ ಹೋಗ್ತೀನಿ, ಇಷ್ಟು ಮಾತ್ರ ನಿಮಗೆ ತಿಳುವಳಿಕೆ ಇಲ್ಲೇನಂತ ಅವ್ರಿಗೆ ಮೆಸೇಜ್ ಕೊಟ್ಟಿದ್ದಾರೆ. ಅಂತ ದಿಟ್ಟದೆ ಹೋರಾಟಗಾರರು ನಮ್ಮ ಜೊತೆ ಇದ್ದಾರೆ. ನಾನು ಈ ವೇದಿಕೆ ಮೂಲಕ ಹೇಳ್ತೀನಿ, ಎಷ್ಟು ದಿನ ಈ ರೀತಿ ಎದುರಿಸಿ ಬೆದರಿಸಿ ನಮ್ಮ ಪತ್ರಕರ್ತರು ಏನಿದಾರಲ್ಲ, ಬಹಳಷ್ಟು ನಮ್ಮ ಆಲೂರಿಂದ ಉದಯವಾಣಿ ಇರ್ಬೋದು, ಕನ್ನಡಪರ ಇರ್ಬೋದು, ವಿಜಯ ಕರ್ನಾಟಕ ರಿಪೋರ್ಟರ್ಗಳಿಗೆ ಮೊದಲು ಎದುರಿಸಿ ಕಡೆಗೆ ಅವ್ರು ಆ ಸಂಘದಾಗೆ ಹೋಗಲ್ಲ, ನಾವು ಬಂಗ್ಲೆ ಜೊತೆಗೆ ಇರ್ತೀವಿ ಅಂದಾಗೆ ಅವ್ರ ಎಡಿಟರ್ಗಳಿಗೆ ಹೇಳಿ ಅವ್ರನ್ನ ಕೆಲಸದಿಂದ ಕಿತ್ತೆ ಹಾಕಂತ ಕೆಲಸ ಆ ಸಂಘಟನೆಯಲ್ಲಿ ಮಾಡಿದ್ದಾರೆ. ನಾನು ಹೇಳೋದು ಬೆನ್ನಿಗೆ ಹೊಡಿ, ದಯಮಾಡಿ ಹೆಂಡತಿ ಮಕ್ಳು ಇರೋಂಥವ್ರಿಗೆ ಹೊಟ್ಟೆಗೆ ದಯಮಾಡಿ ಹೊಡಿಬೇಡಿ. ಹಂಗೇನಾದ್ರೂ ಆಯ್ತಂದ್ರೆ ಮುಂದಿನ ದಿನ ನಾವೆಲ್ಲ ಏನಿದೆ ಒಂದು ಒಳ್ಳೆ ರೀತಿಯಿಂದ ಪಾಠ ಕಲ್ಸಂತ ಪಾಠ ಬ ಒಂದು ಸಮಯ ಬರ್ತದಂತ ಈ ಮುಖಾಂತರ ಒಂದು ವಿನಯಪೂರ್ವಕವಾಗಿ ಮನವಿ ಮಾಡ್ತಾ ಇದ್ದೀನಿ. ಜೊತೆಗೆ ಮುಂದಿನ ಬಹಳಷ್ಟು ಕಾರ್ಯಕ್ರಮ ಇದಾವೆ, ಸಂವಾದ ಇದೆ, ತಮ್ಮದೆಲ್ಲ ಮುಗಿದ ನಂತರ ಒಂದು ಟೀ ಬ್ರೇಕ್ ತಗೊಳ್ಳಿ. ತದನಂತರ ಒಂದು ಒಳ್ಳೆ ಸಂಘ ಈ ಮೂರು ವರ್ಷದಲ್ಲಿ ನಡೆದು ಬಂದ ಹಾದಿ ಕುರಿತಂತೆ ಒಂದು ಒಳ್ಳೆ ವಿಟಿ ಇದೆ, ವಿಟಿ ನೋಡಿ. ಗುರುರಾಜ್ ಹೊಸಕೋಟೆಯವ್ರ ಒಂದು ಹಾಡಿದೆ, ಗಣ್ಯಾತಿ ಗಣ್ಯರು ಬಂದಿದ್ದಾರೆ, ಒಳ್ಳೆ ಒಂದು ಅರ್ಥಗರ್ಭಿತ ಕಾರ್ಯಕ್ರಮ. ದಯಮಾಡಿ ಎಲ್ಲ ರಾಜ್ಯ ಪ್ರಶಸ್ತಿ ಏನ್ ಬಂದಿದ್ದೀರಿ ಅವ್ರಿಗೆಲ್ಲರಿಗೂ ಗೌರವ ಕೊಟ್ಬಿಟ್ಟು ಒಂದು ಒಳ್ಳೆ ರೀತಿಯಲ್ಲಿ ಅವ್ರಿಗೆ ಸನ್ಮಾನ ಆಗ್ಬೇಕು, ಗೊಂದಲಗಳು ಆಗ್ಬಾರ್ದು, ಅರ್ಥಪೂರ್ಣವಾಗ್ಬೇಕು. ಅದಕ್ಕೆ ನಮ್ಮ ಎಲ್ಲ ಜಿಲ್ಲಾಧ್ಯಕ್ಷಗಳು, ಕಾರ್ಯಕಾರಿ ಸಮಿತಿಯವರು ಎಲ್ಲರೂ ಸಹಕರಿಸ್ಬಿಟ್ಟು ಇದು ಈ ಟೀ ಬ್ರೇಕ್ ನಂತರ ಎಲ್ಲ ವೇದಿಕೆನ ಕೆಳಗಡೆ ಇಳಿದ್ಬಿಟ್ಟು ಸಹಕರಿಸ್ ಬಂದ್ಬಿಟ್ಟು ವಿನಂತಿಸ್ತಾ ನಮ್ಮ ಚೌತಾಯಿ ಸರ್ ಅವರು ಮುಂದುವರ್ಸ್ಬೇಕಂದ್ಬಿಟ್ಟು ವಿನಂತಿಸ್ತಾ ಇದ್ದೀನಿ.
Rtv Kannada ಚಿನ್ನದ ನಾಡಿನ ಕನ್ನಡಿಗರ ಧ್ವನಿ. ನಮ್ಮ ಚಾನೆಲ್ ವೀಕ್ಷಿಸಿದ ನಂತರ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ರಾಯಚೂರು ಜಿಲ್ಲೆಯ ಪ್ರತಿನಿಧಿ ಶ್ರೀನಿವಾಸ್ ಮಧುಶ್ರೀ, ಹಟ್ಟಿ ಚಿನ್ನದ ಗಣಿ. ಧನ್ಯವಾದಗಳು.